ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಬ್ರಹ್ಮದೇವರು ತ್ರಿಮೂರ್ತಿಗಳಲ್ಲಿ ಸೃಷ್ಟಿ ಕಾರ್ಯದ ಜವಾಬ್ದಾರಿಯನ್ನು ಹೊತ್ತ ದೇವರು. ಜ್ಞಾನದ ಅಧಿಪತಿಯೂ ಆದಂತಹ ಬ್ರಹ್ಮದೇವರು ವೇದಗಳ ರಕ್ಷಕರೂ ಸಹ ಹೌದು. ಶಿವಪರಮಾತ್ಮರು, ಮಹಾವಿಷ್ಣು ದೇವರು, ಗಣೇಶ ದೇವರು, ಆಂಜನೇಯ ಸ್ವಾಮಿ ಸೇರಿದಂತೆ ಎಲ್ಲ ಹಿಂದೂ ದೇವಾನುದೇವತೆಗಳಿಗೂ ಸಹ ನಮ್ಮ ದೇಶದ ಉದ್ದಗಲಕ್ಕೂ ಸಹ ಹಲವಾರು ದೇಗುಲಗಳಿವೆ. ಆದರೆ ಇಡೀ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣಕರ್ತರಾಗಿರುವ ಬ್ರಹ್ಮದೇವರಿಗೆ ಮುಡಿಪಾಗಿರುವಂತಹ ಆಲಯಗಳು ಕಂಡುಬರುವುದು ವಿರಳಾತಿ ವಿರಳ. ನಮ್ಮ ಭಾರತ ದೇಶದಲ್ಲಿ ಹುಡುಕಿದರೆ ಬೆರಳೆಣಿಕೆಯಷ್ಟು ಮಾತ್ರ ಬ್ರಹ್ಮ ದೇಗುಲಗಳು ದೊರೆಯುತ್ತವೆ. ಶಿವಪರಮಾತ್ಮರು ಬ್ರಹ್ಮದೇವರಿಗೆ ನೀಡಿದ ಶಾಪವೇ ಬ್ರಹ್ಮದೇವರಿಗೆ ದೇಗುಲಗಳಿಲ್ಲದಿರುವುದಕ್ಕೆ ಕಾರಣ ಮತ್ತು ಪೂಜೆ ನಡೆಯದಿರುವುದಕ್ಕೆ ಕಾರಣ ಎನ್ನಲಾಗುತ್ತದೆ. ಇನ್ನೇನು ಯುಗಾದಿ ಹಬ್ಬ ಸಮೀಪಕ್ಕೆ ಬರುತ್ತಲಿದೆ. ಚೈತ್ರ ಮಾಸದ ಮೊದಲ ದಿನವಾದ ಯುಗಾದಿ ಎಂದೇ ಬ್ರಹ್ಮದೇವರು ಬ್ರಹ್ಮಾಂಡದ ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದರು ಎನ್ನುವ ಪೌರಾಣಿಕ ಹಿನ್ನೆಲೆ ಇದೆ. ಇಂತಹ ಸುಸಂದರ್ಭದಲ್ಲಿ ಬ್ರಹ್ಮದೇವರನ್ನು ಸ್ಮರಣೆ ಮಾಡುತ್ತಾ ನಮ್ಮ ದೇಶದಲ್ಲಿರುವ ಬ್ರಹ್ಮದೇವರಿಗೆ ಮುಡಿಪಾಗಿರುವಂತಹ ಅತ್ಯಪರೂಪವಾದ ಐದು ಆಲಯಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಭಾರತ ದೇಶದ ಐದು ಪ್ರಸಿದ್ಧ ಬ್ರಹ್ಮದೇಗುಲಗಳು. ಪುಷ್ಕರ ಬ್ರಹ್ಮ ದೇವಸ್ಥಾನ, ರಾಜಸ್ಥಾನ ರಾಜ್ಯ. ರಾಜಸ್ಥಾನದ ಅಜ್ಮೀರ್ ಜಿಲ್ಲೆಯ ಪುಷ್ಕರದಲ್ಲಿರುವ ಬ್ರಹ್ಮ ದೇವಾಲಯವು ಭಾರತದಲ್ಲಿಯೇ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡುವಂತಹ ಬ್ರಹ್ಮ ದೇಗುಲವಾಗಿದೆ. ಪವಿತ್ರವಾದ ಪುಷ್ಕರ ಸರೋವರದ ತಟದ ಮೇಲಿರುವ ಈ ಆಲಯಕ್ಕೆ ಅತ್ಯದ್ಭುತ ಹಿನ್ನೆಲೆ ಇದೆ. ಪುಷ್ಕರ ಎಂಬ ಹೆಸರು ಪುಷ್ಪ ಮತ್ತು ಕರ ಎಂಬ ಎರಡು ಶಬ್ದಗಳಿಂದ ರಚಿತವಾಗಿದೆ. ಪುಷ್ಪ ಎಂದರೆ ಹೂ, ಕರ ಎಂದರೆ ಕೈ ಎಂದರ್ಥ. ಸ್ಥಳ ಪುರಾಣದ ಪ್ರಕಾರ ವಜ್ರನಾಭ ಎಂಬ ರಕ್ಕಸನು ಭೂಲೋಕದಲ್ಲಿ ಅತ್ಯಂತ ಉಪಟಳವನ್ನು ನೀಡುತ್ತಲಿರುತ್ತಾನೆ. ಆಗ ದೇವಾನುದೇವತೆಗಳ ಪ್ರಾರ್ಥನೆಯ ಮೇರೆಗೆ ಬ್ರಹ್ಮದೇವರು ತಮ್ಮ ಕೈಯಲ್ಲಿದ್ದ ಕಮಲವನ್ನೇ ಆಯುಧವನ್ನಾಗಿ ಪ್ರಯೋಗಿಸಿ ವಜ್ರನಾಭನನ್ನು ಕೊಲ್ಲುತ್ತಾರೆ. ಈ ಸಂದರ್ಭದಲ್ಲಿ ಕಮಲದ ಹೂವಿನ ಎಸಳುಗಳು ಭೂಮಿಯ ಮೇಲೆ ಬೀಳುತ್ತವೆ. ಆ ಹೂವಿನ ಎಸಳುಗಳು ಬಿದ್ದ ಜಾಗದಲ್ಲಿಯೇ ತೀರ್ಥವೊಂದು ಉದ್ಭವಿಸುತ್ತದೆ. ಹೀಗೆ ಕಮಲದ ಪುಷ್ಪದಿಂದ ರಚಿತವಾದ ಕ್ಷೇತ್ರವೇ ಪುಷ್ಕರ. ಬ್ರಹ್ಮದೇವರ ಪುಷ್ಪ ಪ್ರಯೋಗದ ಮೂಲಕ ರಚಿತವಾದ ಪುಷ್ಕರ ಕ್ಷೇತ್ರವು ತೀರ್ಥಕ್ಷೇತ್ರಗಳಲ್ಲಿಯೇ ಅತ್ಯುತ್ತಮವಾದ ಕ್ಷೇತ್ರವೆನಿಸಿಕೊಳ್ಳುತ್ತದೆ. ಪುರಾಣಗಳ ಪ್ರಕಾರ ಬ್ರಹ್ಮಾಂಡದ ಒಳಿತಿಗಾಗಿ ಬ್ರಹ್ಮದೇವರು ಈ ಪುಷ್ಕರ ಪ್ರದೇಶದಲ್ಲಿ ಯಜ್ಞವನ್ನು ಮಾಡಲು ನಿರ್ಧರಿಸುತ್ತಾರೆ. ಮಡದಿ ಇಲ್ಲದೆ ಯಜ್ಞ ಮಾಡುವಂತಿಲ್ಲ. ಆದರೆ ಬ್ರಹ್ಮದೇವರ ಮಡದಿ ಸರಸ್ವತಿ ದೇವಿ ಆಗ ಅಲ್ಲಿರುವುದಿಲ್ಲ.
ಇನ್ನೇನು ಸಮಯ ಮೀರಿ ಹೋಗುತ್ತದೆ ಎನ್ನುವ ಪರಿಸ್ಥಿತಿಯಲ್ಲಿ ಬ್ರಹ್ಮದೇವರು ವಿಧಿಯಿಲ್ಲದೆ ಗಾಯತ್ರಿ ಎಂಬಾಕೆಯನ್ನು ಮದುವೆಯಾಗಿ ಆಕೆಯನ್ನೇ ಪಕ್ಕದಲ್ಲಿ ಕುಳ್ಳಿರಿಸಿ ಯಜ್ಞವನ್ನು ಮಾಡತೊಡಗುತ್ತಾರೆ. ಅನಂತರ ಸರಸ್ವತಿ ದೇವಿ ಬಂದು ನೋಡಿದಾಗ ಬ್ರಹ್ಮದೇವರು ಗಾಯತ್ರಿಯನ್ನು ವಿವಾಹವಾಗಿರುವುದು ತಿಳಿದು ಬರುತ್ತದೆ. ಇದರಿಂದ ಕೋಪಗೊಂಡ ಸರಸ್ವತಿ ದೇವಿ ಬ್ರಹ್ಮದೇವರಿಗೆ ಇನ್ನು ಮುಂದೆ ಜಗತ್ತಿನಲ್ಲಿ ಯಾರೂ ಸಹ ತಮ್ಮನ್ನು ಪೂಜಿಸಬಾರದು ಎಂದು ಶಪಿಸುತ್ತಾಳೆ. ಈ ಕಾರಣಕ್ಕೂ ಸಹ ಜಗತ್ತಿನಲ್ಲಿ ಬ್ರಹ್ಮದೇವರಿಗೆ ಮುಡಿಪಾಗಿರುವ ದೇಗುಲಗಳು ಕಂಡುಬರುವುದು ವಿರಳ ಎಂಬ ನಂಬಿಕೆ ಇದೆ. ಬ್ರಹ್ಮದೇವರು ಪುಷ್ಕರದಲ್ಲಿ ಯಜ್ಞವನ್ನು ಮಾಡಿದ ನಂತರ ವಿಶ್ವಾಮಿತ್ರ ಮುನಿಗಳು ಬ್ರಹ್ಮದೇವರಿಗೆ ಮುಡಿಪಾದಂತಹ ಪ್ರಪ್ರಥಮ ದೇಗುಲವನ್ನು ನಿರ್ಮಾಣ ಮಾಡಿದರು ಎನ್ನಲಾಗುತ್ತದೆ. ಅಲ್ಲದೆ ಸ್ವತಃ ಬ್ರಹ್ಮದೇವರೇ ತಮಗೆ ದೇಗುಲವನ್ನು ನಿರ್ಮಾಣವಾಗಬೇಕಾಗಿರುವ ಸ್ಥಳವನ್ನು ಸೂಚಿಸಿದರೆಂದು ಉಲ್ಲೇಖಿಸಲಾಗುತ್ತದೆ. ಅನಂತರ ಎಂಟನೆಯ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರು ಪುಷ್ಕರದ ಬ್ರಹ್ಮ ದೇಗುಲವನ್ನು ನವೀಕರಣಗೊಳಿಸುತ್ತಾರೆ. ಪುಷ್ಕರದ ಬ್ರಹ್ಮ ದೇಗುಲದಲ್ಲಿ ಬ್ರಹ್ಮದೇವರು ತಮ್ಮ ಎರಡನೆಯ ಪತ್ನಿಯಾದ ಗಾಯತ್ರಿಯ ಜೊತೆಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಬ್ರಹ್ಮಪುರೀಶ್ವರ ದೇವಸ್ಥಾನ, ತಿರುಚನಾಪಲ್ಲಿ. ತಮಿಳುನಾಡಿನ ತಿರುಚನಾಪಲ್ಲಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ತಿರುಪತ್ತೂರು ಎಂಬಲ್ಲಿ ಬ್ರಹ್ಮಪುರೀಶ್ವರ ದೇಗುಲ ಸ್ಥಿತವಿದೆ. ಈ ಸ್ಥಳದಲ್ಲಿಯೇ ಬ್ರಹ್ಮದೇವರು ತಮ್ಮ ಹಣೆಬರಹವನ್ನು ಬದಲಿಸಿಕೊಂಡಿದ್ದರಂತೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಒಮ್ಮೆ ಬ್ರಹ್ಮದೇವರಿಗೆ ತಾವೇ ಈ ಸೃಷ್ಟಿಯ ಮೂಲ ಎಂಬ ಅಹಂಕಾರ ಮೂಡಿರುತ್ತದೆ. ಆಗ ಬ್ರಹ್ಮದೇವರು ಶಿವಪರಮಾತ್ಮರನ್ನು ಹೀಯಾಳಿಸುತ್ತಾರೆ. ಇದರಿಂದ ಶಿವಪರಮಾತ್ಮರು ಬ್ರಹ್ಮದೇವರ ಸೃಷ್ಟಿಯ ಶಕ್ತಿಯನ್ನೇ ಕಳೆದುಕೊಳ್ಳುವಂತೆ ಶಾಪವನ್ನು ನೀಡುತ್ತಾರೆ. ಬ್ರಹ್ಮದೇವರಿಗೆ ತಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಉಂಟಾಗುತ್ತದೆ. ಶಾಪ ವಿಮೋಚನೆಗಾಗಿ ಬ್ರಹ್ಮದೇವರು ಈ ದೇವಾಲಯವಿರುವ ಪ್ರದೇಶದಲ್ಲಿ ಹನ್ನೆರಡು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಅದಕ್ಕಾಗಿಯೇ ಈ ಪಟ್ಟಣವನ್ನು ಬ್ರಹ್ಮಪುರಿ ಎಂದು ಕರೆಯಲಾಗುತ್ತದೆ. ಬ್ರಹ್ಮದೇವರ ಪಶ್ಚಾತ್ತಾಪವನ್ನು ಗ್ರಹಿಸಿದಂತಹ ಶಿವಪರಮಾತ್ಮರು ಮತ್ತು ಪಾರ್ವತೀ ದೇವಿಯು ಪ್ರತ್ಯಕ್ಷರಾಗಿ ಬ್ರಹ್ಮದೇವರ ಶಾಪವನ್ನು ವಿಮೋಚನೆ ಮಾಡಿ ಸೃಷ್ಟಿಯ ಶಕ್ತಿಯನ್ನು ಅವರಿಗೆ ಮರಳಿ ನೀಡುತ್ತಾರೆ. ಬ್ರಹ್ಮದೇವರ ಶಾಪ ವಿಮೋಚನೆಗೊಂಡ ಸ್ಥಳದಲ್ಲಿಯೇ ಬ್ರಹ್ಮದೇವರ ದೇಗುಲ ನಿರ್ಮಾಣಗೊಂಡಿದೆ. ಆರು ಅಡಿ ಎತ್ತರವಿರುವ ಬ್ರಹ್ಮದೇವರ ಮೂರ್ತಿಯನ್ನು ಕೇಸರಿ ಬಣ್ಣದಿಂದ ಅಲಂಕರಿಸಲಾಗಿರುತ್ತದೆ. ಜೀವನದಲ್ಲಿ ಬಯಸಿದ್ದು ಸಾಧಿಸಲು ಸಾಧ್ಯವಾಗದಿರುವ ಸಂದರ್ಭದಲ್ಲಿ ದುರಾದೃಷ್ಟಗಳು ಕಾಡಿದಾಗ ಈ ಬ್ರಹ್ಮಪುರೀಶ್ವರ ದೇಗುಲದಲ್ಲಿ ಬ್ರಹ್ಮದೇವರ ದರ್ಶನವನ್ನು ಪಡೆದರೆ ಹಣೆ ಬರಹ ಬದಲಾಗುತ್ತದೆ ಎಂಬ ನಂಬಿಕೆ ಇದೆ.
ಚತುರ್ಮುಖ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ಚೆಬ್ರೋಲು, ಆಂಧ್ರ ಪ್ರದೇಶ ರಾಜ್ಯ. ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯ ಚೊಬ್ರೋಲು ಎಂಬ ಗ್ರಾಮದಲ್ಲಿ ಚತುರ್ಮುಖ ಬ್ರಹ್ಮದೇವರ ಪುರಾತನ ಆಲಯವಿದೆ. ಸುಂದರವಾದ ಕಲ್ಯಾಣಿಯ ಮಧ್ಯದಲ್ಲಿ ಬ್ರಹ್ಮದೇವರಿಗೆ ಮುಡಿಪಾಗಿರುವ ಈ ಆಲಯ ಸ್ಥಿತವಿದೆ. ಚೆಬ್ರೋಲುವಿನ ಬ್ರಹ್ಮದೇವರ ವಿಗ್ರಹವನ್ನು ಸುಮಾರು ಒಂಬತ್ತನೆಯ ಶತಮಾನದಲ್ಲಿ ಚೋಳರ ಆಡಳಿತಾವಧಿಯಲ್ಲಿ ಕೆತ್ತಲಾಗಿದೆ. ಬ್ರಹ್ಮದೇವರ ದೇಗುಲವನ್ನು ನಿರ್ಮಿಸಬಾರದು ಎಂಬ ಶಾಪವಿದ್ದುದರಿಂದ ಬ್ರಹ್ಮದೇವರ ಪ್ರತ್ಯೇಕ ವಿಗ್ರಹವನ್ನು ನಿರ್ಮಿಸುವುದರ ಬದಲಾಗಿ ಶಿವಲಿಂಗವೊಂದರ ನಾಲ್ಕು ಬದಿಗಳಲ್ಲಿ ಬ್ರಹ್ಮದೇವರ ಮೂರ್ತಿಯನ್ನು ಕೆತ್ತಿ ಪೂಜಿಸಲಾಗುತ್ತಲಿದೆ. ಈ ಲಿಂಗವನ್ನೇ ಚತುರ್ಮುಖ ಬ್ರಹ್ಮಲಿಂಗೇಶ್ವರ ಎಂದು ಕರೆಯಲಾಗುತ್ತದೆ. ಶಿವಲಿಂಗದೊಳಗೆ ಬ್ರಹ್ಮದೇವರನ್ನು ಪೂಜಿಸುವುದರಿಂದ ಈ ದೇಗುಲವು ಭಾರತದ ಎಲ್ಲ ಬ್ರಹ್ಮ ದೇಗುಲಗಳಲ್ಲಿ ಅತ್ಯಪರೂಪವಾಗಿದೆ. ಬ್ರಹ್ಮ ಕರ್ಮಲಿ ಮಂದಿರ, ಗೋವಾ. ಗೋವಾದ ಪಣಜಿಯಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ನಾಗರಗಾಂವ್ ಗ್ರಾಮದಲ್ಲಿ ಬ್ರಹ್ಮ ದೇಗುಲ ಸ್ಥಿತವಿದೆ. ದೇಗುಲದಲ್ಲಿರುವ ಬ್ರಹ್ಮದೇವರ ವಿಗ್ರಹ ಕಪ್ಪು ಕಲ್ಲಿನಿಂದ ಮಾಡಲಾಗಿದೆ. ವಿಗ್ರಹದ ವಿಶೇಷತೆ ಎಂದರೆ ಬ್ರಹ್ಮದೇವರ ಮಧ್ಯದ ಮುಖದಲ್ಲಿ ಗಡ್ಡವಿದೆ. ಆರು ಅಡಿ ಎತ್ತರವಿರುವ ಈ ವಿಗ್ರಹ ಕದಂಬರ ಕಾಲಕ್ಕೆ ಸೇರಿದ್ದಾಗಿದೆ. ಬ್ರಹ್ಮದೇವರನ್ನೇ ತ್ರಿಮೂರ್ತಿಗಳ ದ್ಯೋತಕವಾಗಿ ಇಲ್ಲಿ ಪೂಜಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಮೂಲತಃ ಈ ವಿಗ್ರಹವು ಗೋವಾದ ಕರ್ಮಲಿ ಎಂಬ ಗ್ರಾಮದಲ್ಲಿದ್ದಿತ್ತಂತೆ. ಹದಿನಾರನೆಯ ಶತಮಾನದಲ್ಲಿ ಪೋರ್ಚುಗೀಸರು ಗೋವಾದ ಅನೇಕ ಹಿಂದೂ ದೇಗುಲಗಳನ್ನು ಹಾಳುಗೆಡವಿದ್ದರಂತೆ. ಆಗ ಕರ್ಮಲಿ ಗ್ರಾಮದಲ್ಲಿದ್ದ ಬ್ರಹ್ಮದೇವರ ವಿಗ್ರಹವನ್ನು ಪೋರ್ಚುಗೀಸರಿಂದ ರಕ್ಷಿಸಲು ಬ್ರಾಹ್ಮಣರೊಬ್ಬರು ಆ ವಿಗ್ರಹವನ್ನು ಎತ್ತಿನ ಬಂಡಿಯಲ್ಲಿ ಹಾಕಿಕೊಂಡು ಮಹಾರಾಷ್ಟ್ರಕ್ಕೆ ಸಾಗಿಸಲು ನಿರ್ಧರಿಸುತ್ತಾರೆ. ಸೂರ್ಯಾಸ್ತದ ಸಮಯದಲ್ಲಿ ಗೋವಾದ ಸತ್ತಾರಿ ಜಿಲ್ಲೆಯ ನಾಗರಗಾಂವ್ ಎಂಬ ಗ್ರಾಮಕ್ಕೆ ಆ ವಿಪ್ರರು ತಲುಪುತ್ತಾರೆ. ಆ ರಾತ್ರಿ ಅಲ್ಲಿಯೇ ತಂಗಿದ್ದು ಮುಂಜಾನೆ ತಮ್ಮ ಪ್ರಯಾಣವನ್ನು ಮುಂದುವರೆಸಲು ಅವರು ನಿರ್ಧರಿಸಿ ಅಲ್ಲಿಯೇ ಇದ್ದಂತಹ ಕದಂಬ ಮರದ ಕೆಳಗೆ ಮಲಗಿಕೊಳ್ಳುತ್ತಾರೆ. ಆ ರಾತ್ರಿ ಅವರ ಕನಸಿನಲ್ಲಿ ಬ್ರಹ್ಮದೇವರೇ ಆಗಮಿಸಿ ತಮಗೆ ಈ ಗ್ರಾಮ ಇಷ್ಟವಾಗಿದೆ ಎಂದು ತಾವು ಇಲ್ಲಿಯೇ ನೆಲೆ ನಿಲ್ಲುವುದಾಗಿ ತಿಳಿಸಿಕೊಡುತ್ತಾರೆ. ಆದರೆ ಮರುದಿನ ಆ ಬ್ರಾಹ್ಮಣರು ತಮ್ಮ ಕನಸನ್ನು ನಿರ್ಲಕ್ಷಿಸಿ ವಿಗ್ರಹವನ್ನು ತೆಗೆದುಕೊಂಡು ಪ್ರಯಾಣವನ್ನು ಮುಂದುವರೆಸಲು ಸಿದ್ಧರಾಗುತ್ತಾರೆ. ಆದರೆ ಆ ವಿಪ್ರ ಎಷ್ಟು ಪ್ರಯತ್ನವನ್ನು ಪಟ್ಟರೂ ಸಹ ಆ ವಿಗ್ರಹ ಮೇಲಕ್ಕೆ ಏಳುವುದೇ ಇಲ್ಲ, ನೆಲಕ್ಕೆ ಸಿಲುಕಿಕೊಂಡು ಬಿಟ್ಟಿರುತ್ತದೆ. ತಕ್ಷಣವೇ ಆ ಬ್ರಾಹ್ಮಣರಿಗೆ ಇದು ಬ್ರಹ್ಮದೇವರ ಆಜ್ಞೆ ಎಂದು ಅರ್ಥವಾಗುತ್ತದೆ. ನಂತರ ಆ ಬ್ರಾಹ್ಮಣರು ಆ ಗ್ರಾಮದ ಗ್ರಾಮಸ್ಥರನ್ನೆಲ್ಲ ಒಟ್ಟುಗೂಡಿಸಿ ಈ ವಿಷಯವನ್ನು ತಿಳಿಸಿಕೊಡುತ್ತಾರೆ. ಆಗ ಗ್ರಾಮಸ್ಥರೆಲ್ಲ ಕೂಡಿ ಆ ದೇವರನ್ನು ಅಲ್ಲಿಯೇ ಪ್ರತಿಷ್ಠಾಪನೆ ಮಾಡಿ ದೇಗುಲವನ್ನು ನಿರ್ಮಿಸುತ್ತಾರೆ. ಬ್ರಹ್ಮದೇವರ ವಿಗ್ರಹ ಕರ್ಮಲಿ ಎಂಬ ಗ್ರಾಮದಿಂದ ಬಂದಿದ್ದರಿಂದಲೇ ಬ್ರಹ್ಮ ಕರ್ಮಲಿ ಎಂದೇ ಹೆಸರಾಗುತ್ತದೆ. ಕುಂಭಕೋಣಂನ ಬ್ರಹ್ಮ ದೇವಸ್ಥಾನ, ತಮಿಳುನಾಡು ರಾಜ್ಯ.
ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕುಂಭಕೋಣಂನಲ್ಲಿ ವೇದನಾರಾಯಣ ದೇವಾಲಯ ಸ್ಥಿತವಿದೆ. ಈ ದೇಗುಲವನ್ನು ಬ್ರಹ್ಮ ದೇಗುಲ ಎಂದು ಸಹ ಕರೆಯಲಾಗುತ್ತದೆ. ಆದರೆ ಇದು ಮೂಲತಃ ವಿಷ್ಣು ದೇಗುಲ. ಇಲ್ಲಿ ಮಹಾವಿಷ್ಣು ದೇವರನ್ನು ವೇದನಾರಾಯಣ ಎಂದು ಕರೆದು ಪೂಜಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಆಲಯದಲ್ಲಿ ಮತ್ತೊಂದು ಗರ್ಭಗುಡಿಯಲ್ಲಿ ಚತುರ್ಮುಖ ಬ್ರಹ್ಮದೇವರ ದರ್ಶನವನ್ನು ನಾವು ಪಡೆದುಕೊಳ್ಳಬಹುದು. ವಿಶೇಷವೆಂದರೆ ಈ ಆಲಯದಲ್ಲಿ ಬ್ರಹ್ಮದೇವರ ನಾಲ್ಕನೆಯ ಮುಖವನ್ನು ಸಹ ನಾವು ದರ್ಶಿಸಬಹುದು. ಬ್ರಹ್ಮದೇವರ ನಾಲ್ಕನೆಯ ಮುಖದ ದರ್ಶನವನ್ನು ವಿಗ್ರಹದ ಹಿಂಭಾಗದಲ್ಲಿರುವ ಕನ್ನಡಿಯ ಮೂಲಕ ದರ್ಶಿಸಬಹುದು. ಬ್ರಹ್ಮದೇವರ ಈ ಮುಖದ ದರ್ಶನವನ್ನು ಪಡೆದುಕೊಂಡರೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಹಾಗೂ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ವೃತ್ತಿಪರ ಜೀವನದಲ್ಲಿ ಪ್ರಗತಿ ದೊರೆತು ಜೀವನದಲ್ಲಿ ಸಂತೋಷ ಸಂಪತ್ತು ಪ್ರಾಪ್ತವಾಗುತ್ತದೆ. ದಂತಕಥೆಗಳ ಪ್ರಕಾರ ಒಮ್ಮೆ ಸೃಷ್ಟಿಕರ್ತ ಬ್ರಹ್ಮದೇವರಿಗೆ ತಾನು ರಚಿಸಿದ ಸೃಷ್ಟಿಯ ಬಗ್ಗೆ ಬಹಳ ಹೆಮ್ಮೆ ಉಂಟಾಗಿರುತ್ತದೆ. ಶಿವಪರಮಾತ್ಮರು ಮತ್ತು ಮಹಾವಿಷ್ಣು ದೇವರಿಗಿಂತ ತಾನೇ ದೊಡ್ಡವನು ಎಂಬ ಭಾವನೆ ಮೂಡಿರುತ್ತದೆ. ಬ್ರಹ್ಮದೇವರ ಅಹಂಕಾರವನ್ನು ತಗ್ಗಿಸಲು ಮಹಾವಿಷ್ಣು ದೇವರು ಒಬ್ಬ ರಾಕ್ಷಸನನ್ನು ಸೃಷ್ಟಿಸುತ್ತಾರೆ. ಆ ರಾಕ್ಷಸನ ಪ್ರಭಾವದಿಂದ ಬ್ರಹ್ಮದೇವರು ತಮ್ಮ ಸೃಷ್ಟಿ ಕಾರ್ಯಕ್ಕೆ ಬುನಾದಿಯಾಗಿದ್ದ ವೇದಗಳ ಸಾರವನ್ನೇ ಮರೆಯುತ್ತಾರೆ. ಸೃಷ್ಟಿಯ ಕಲೆಯನ್ನೇ ಮರೆತ ಬ್ರಹ್ಮದೇವ ಮಹಾವಿಷ್ಣುದೇವರ ಬಳಿ ಬಂದು ಕ್ಷಮೆಯನ್ನು ಯಾಚಿಸುತ್ತಾರೆ. ಆಗ ಮಹಾವಿಷ್ಣುದೇವರು ಭೂಮಿಗೆ ತೆರಳಿ ತಪಸ್ಸನ್ನು ಮಾಡುವಂತೆ ಸಲಹೆಯನ್ನು ನೀಡುತ್ತಾರೆ. ಆಗ ಬ್ರಹ್ಮದೇವರು ತಪಸ್ಸನ್ನು ಮಾಡಲು ಆಯ್ಕೆ ಮಾಡಿದ ಸ್ಥಳವೇ ಕುಂಭಕೋಣಂ. ಬ್ರಹ್ಮದೇವರ ತಪಸ್ಸಿನಿಂದ ತೃಪ್ತರಾದ ಮಹಾವಿಷ್ಣುದೇವರು ಬ್ರಹ್ಮದೇವರ ಮುಂದೆ ಪ್ರತ್ಯಕ್ಷರಾಗಿ ಬ್ರಹ್ಮದೇವರಿಗೆ ವೇದಗಳ ಜ್ಞಾನವನ್ನು ಮರುಪ್ರದಾನಿಸುತ್ತಾರೆ. ಇದರಿಂದ ಬ್ರಹ್ಮದೇವರಿಗೆ ಪುನಃ ಸೃಷ್ಟಿ ಕಾರ್ಯದಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತದೆ. ಬ್ರಹ್ಮದೇವರಿಗೆ ವೇದಗಳ ಜ್ಞಾನವನ್ನು ಮರುಧಾರೆ ಎರೆದ ಮಹಾವಿಷ್ಣುದೇವರು ವೇದನಾರಾಯಣರಾಗಿ ಕುಂಭಕೋಣಂನಲ್ಲಿ ಬ್ರಹ್ಮದೇವರ ಜೊತೆಗೆ ನೆಲೆ ನಿಂತಿದ್ದಾರೆ. ದೇವಾಲಯದಲ್ಲಿ ಶೈಕ್ಷಣಿಕ ಕ್ಷೇತ್ರ ಮತ್ತು ವ್ಯಾಪಾರಿಕ ಕ್ಷೇತ್ರದಲ್ಲಿ ಪ್ರಗತಿಗಾಗಿಯೇ ಬ್ರಹ್ಮ ಸಂಕಲ್ಪ ಪೂಜೆ ಎಂಬ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಮಕ್ಕಳನ್ನು ಶಾಲೆಗೆ ಸೇರಿಸುವ ಮೊದಲು ಪೋಷಕರು ಈ ಆಲಯಕ್ಕೆ ಆಗಮಿಸಿ ಬ್ರಹ್ಮದೇವರಿಗೆ ಹಾಗೂ ಬ್ರಹ್ಮದೇವರ ಪತ್ನಿಯರಾದ ತಾಯಿ ಸರಸ್ವತಿ ಹಾಗೂ ಗಾಯತ್ರಿಯರಿಗೆ ವಿಶೇಷ ಪೂಜೆಗಳನ್ನು ನಡೆಸುತ್ತಾರೆ. ಆತ್ಮೀಯ ವೀಕ್ಷಕರೇ, ಬ್ರಹ್ಮದೇವರಿಗೆ ಮುಡಿಪಾಗಿರುವ ಐದು ವಿಶೇಷ ಆಲಯಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.